ಸೈಡ್ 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 ಕೆಲವು ದಿವಸ ಆಯ್ತು.
ಬೆನ್ನು ನೋವು ಸೈಡ್ ಎಷ್ಟು ಸಮಯದಿಂದ? ಓಕೆ, ಈಗ ಅದು ಹೋಗ್ತದೆ ನಂಬ್ತೀರ ಯೇಸು ಗುಣ ಮಾಡ್ತಾನಂತ? ತಂದೆಯಾದ ದೇವರೇ, ಯೇಸುವಿನ ಪವಿತ್ರವಾದ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಜಯಣ್ಣ ಅವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅವರ ಬೆನ್ನಿನ ಮೇಲೆ, ಸೊಂಟದ ಮೇಲೆ ಓಡುವ ಆ ರೋಗಾತ್ಮ ಶಕ್ತಿ ಅದು ಈಗಲೇ ಬಿಟ್ಟು ಹೋಗಲಿ. ಲೂಕ ಹತ್ತು ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರ್ಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆತನ ಯಾವುದನ್ನೇ ಕೇಡು ಮಾಡುವುದಿಲ್ಲ ಎಂಬುದಾಗಿ ಹೇಳಿದಿ. ಒಂದು ಪೇತ್ರ ಎರಡು ಇಪ್ಪತ್ನಾಲ್ಕು, ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಜಯಣ್ಣಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಜಯಣ್ಣಗೆ ಗುಣವಾಯಿತು. ಈ ಕ್ಷಣದಿಂದ ಆ ನೋವು ಅಲ್ಲಿ ಇರಕೂಡದು, ಅದು ತಿರುಗಿ ಬರಕೂಡದು. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿಯಾಗಿದೆ. ಯಾವ ವ್ಯಾಧಿಗೂ ಯಾವ ರೋಗಾತ್ಮಕ ಇರುವುದಕ್ಕೆ ಅಧಿಕಾರ ಇಲ್ಲ. ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಬೆನ್ನು ಫ್ರೀ ಆಗಲಿ, ಸೊಂಟ ಫ್ರೀ ಆಗಲಿ, in the name of Jesus. ಬೆನ್ನು ಫ್ರೀ ಆಗಲಿ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ. ಆಮೇನ್. ಈಗ ನೋಡಿ, ಚೆಕ್ ಮಾಡಿ, ಚೆಕ್ ಮಲ್ಪಲೆ
ಗುಣ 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 ಯೇಸು ನಾಮದಲ್ಲಿ.
ಪೋಂಡ ಏರ್ಗೆತ್ತೀನಿ. Hallelujah, glory.